Ramesh Jarkiholi आणि त्यांच्या टीम विरोधात राज्यसभेचे सदस्य इराण्णा कडाडी यांनी ताशेरे ओढले आहेत. एका बाजूला पार्टीत काम करणारे चेले असून दुसऱ्या बाजूला पार्टीला खाली खेचण्याचे काम करणारे आहेत, असे ते म्हणाले. मंगळवारी शहरामध्ये प्रसारमाध्यमांशी ते बोलत होते. आयव्हान डिसोजा यांच्या विधानावर प्रतिक्रिया देताना ते म्हणाले की मुख्यमंत्री सिद्धरामय्या यांच्या राजीनाम्याची मागणी करणे आणि पश्चिम बंगालच्या प्रकारे आंदोलन करण्याची घोषणा करणे हे अपमानजनक आहे. काँग्रेसच्या नेत्यांनी जनतेची माफी मागावी, असेही ते म्हणाले.
ಮತ್ತು ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಜನರ ಶ್ರೇಯೋಭಿವೃದ್ಧಿಗಾಗಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿ, ಆ ಜನರ ಹಿತಾಸಕ್ತಿಯನ್ನು ನಾವೇ ಕಾಪಾಡ್ತೀವಿ ಅಂತೇಳಿ ಆ ಜನರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ ಏನು ನಡೀತು ಅದನ್ನು ಪಾರ್ಲಿಮೆಂಟ್ನಲ್ಲಿ ನಾನು ಮಾತನಾಡಿದೆ. ಅದರ ಸಿ ಬಿ ಐ ತನಿಖೆ ಆಗ್ಬೇಕನ್ನುವಂಥ ಕೂಡ ಒತ್ತಾಯವನ್ನು ನಾನು ಮಾಡಿದ್ದೇನೆ. ಈಗ ಈಗಾಗಲೇ ಅದರದ್ದು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕ್ರಮವನ್ನು ವಹಿಸಿದ್ದಾರೆ, ಅದು ತನಿಖೆ ಆಗಬೇಕಂತೇಳಿ. ಹೀಗಾಗಿ ಅದು ತನಿಖೆ ಮುಂದುವರೆದದ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅವರು ಅದನ್ನು ಬೇರೆ ಯಾವುದೇ ಒಂದು ಕಲರ್ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ನಾನು ಹಿಂದುಳಿದ ವರ್ಗದವರು, ಅದಕ್ಕೆ ನಮ್ಮ ಮೇಲೆ ಈ ರೀತಿ ಆಗ್ತಾಯಿದೆ ಅಂತೇಳಿ. ಅರೆ, ನೀವು ದುಡ್ಡು ಹೊಡೆದಿದ್ದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಜನರ ದುಡ್ಡನ್ನು ಹೊಡೆದು ನಾನು ಹಿಂದುಳಿದ ವರ್ಗದವನು ಅಂತ ಹೇಳ್ಕೊಳ್ಳುವಂಥದ್ದು ಏನು ಅರ್ಥ ಇದೆ? ಒಂದು. ಎರಡನೇದ್ದು, ಯಾರು ಕಾನೂನು ಪ್ರಕ್ರಿಯೆಯನ್ನು ತಗೋಬೇಕಂತೇಳಿ ಹೇಳಿದಂಥ ಗೌರವಾನ್ವಿತ ರಾಜ್ಯಪಾಲರು ಕೂಡ ಪರಿಶಿಷ್ಟ ಸಮಾಜಕ್ಕೆ ಸೇರಿದಂಥ ವ್ಯಕ್ತಿ. ಹೀಗಾಗಿ ಸಮಾಜದ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಆಡಳಿತ ವ್ಯವಸ್ಥೆ ವಿಫಲ ಆದಾಗ ಅದನ್ನು ನೈತಿಕ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು ಹೊತ್ಕೋಬೇಕಾಗ್ತದೆ ಮತ್ತು ಅದರ ಯೋಗ್ಯ ತನಿಖೆ ಕೂಡ ಆಗಬೇಕಾದ. ಆ ದಿಕ್ಕಿನಲ್ಲಿ ತನಿಖೆ ನಡೆದದು.
ಸರ್, ಕರ್ನಾಟಕದ ಜನರ ಒಂದು ಪ್ರತಿನಿಧಿ ಇಂಥ ಅಪವಾದ ಬಂದ ಮೇಲೆ
ಅಲ್ಲ, ನಿಶ್ಚಿತವಾಗಿಯೂ ಕರ್ನಾಟಕ ರಾಜ್ಯ ರಾಜಕಾರಣ ಒಂದು ಮೌಲ್ಯಾಧಾರಿತ ರಾಜಕಾರಣ ಅಂತೇಳಿ ನಾವು ಹಿಂದೆ ಹೇಳ್ತಿದ್ವಿ. ಯಾವತ್ತು ದಿವಂಗತ ರಾಮಕೃಷ್ಣ ಹೆಗಡೆ ಅವರು ಇದ್ದಂಥ ಕಾಲದಲ್ಲಿ ಅವರು ಕೂಡ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಸಂದರ್ಭ ಬಂತು. ಒಂದು ಬಾಟ್ಲಿಂಗ್ ಹಗರಣ ಇರ್ಬೋದು ಅಥವಾ ಫೋನ್ ಕದ್ದಾಲಿಕೆ ಇರ್ಬೋದು, ಆ ರೀತಿ ಎರಡು ಸಂದರ್ಭಗಳಲ್ಲಿ ಅವರು ರಾಜೀನಾಮೆಯನ್ನು ಕೊಟ್ಟು ಮತ್ತೊಂದು ಸಲ ಜನರಿಂದ ಅಧಿಕಾರವನ್ನು ಪಡೆದು ವಾಪಸ್ ಬಂದರು. ಬಂಗಾರಪ್ಪನವರು ಕ್ಲಾಸಿಕ್ ಕಂಪ್ಯೂಟರ್ ಹಗರಣದಲ್ಲಿ ಸಿಕ್ಕೊಂಡ್ರು ಅಂತೇಳಿ ಅವರು ರಾಜೀನಾಮೆ ಕೊಡುವಂಥ ಸಂದರ್ಭ ಬಂತು. ಈ ರೀತಿ ನಾವು ಹೇಳ್ತಾ ಹೋದ್ರೆ ಅನೇಕ ಘಟನೆಗಳು ಅವತ್ತು ಬಹಳಷ್ಟು ಜನ ರಾಜೀನಾಮೆ ಕೊಡುವಂಥ ಸಂದರ್ಭ ಆಯಿತು. ಇತ್ತೀಚೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಈ ಡಿನೋಟಿಫಿಕೇಶನ್ ಹಗರಣದಲ್ಲಿ ಸಿಕ್ಕಾಗ ಅಪ್ ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಮಾತನಾಡಿದ್ರು ಅನ್ನೋದನ್ನು ಇವತ್ತು ವೈರಲ್ ಆಗ್ತಾ ಇದೆ ಎಲ್ಲ ಕಡೆ. ಒಂದ್ಸಲ ಅವರು ಅದನ್ನು ಮರು ನೋಡ್ಬೇಕಾಗ್ತದೆ, ಆ ರೀತಿ ಏನಾಯ್ತು ಅಂತೇಳಿ ನೋಡಿ. ನಾನು ಇನ್ನೊಬ್ಬರಿಗೆ ಹೇಳೋದು ಆಚಾರ, ನಾನು ತಿನ್ನೋದು ಬದ್ನಿಕಾಯಿ ಅಂದ್ರೆ ಆಗೋದಿಲ್ಲ. ನಾವು ಯಾರಿಗೆ ಆಚಾರ ಹೇಳ್ತೀವಿ ನಾನು ಕೂಡ ಅದನ್ನು ಪಾಲಿಸ್ಬೇಕಾಗ್ತದೆ. ಆ ದಿಕ್ಕಿನೊಳಗೆ ಅದನ್ನು ಒಂದು ಹೆಜ್ಜೆ ಮುಂದೆ ಬರ್ಬೇಕನ್ನುವಂಥ
ಸರಿ, ಈ ಪ್ರಕರಣದಲ್ಲಿ ಏನಾಗಬೇಕಂತ ಹೇಳ್ತೀರಾ ಸರ್?
ಯೋಗ್ಯ ತನಿಖೆ ಆಗಬೇಕು. ಸರ್ಕಾರಿ ಹಣವನ್ನು, ಅದು ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂಥ ಹಣವನ್ನು ಏನು ಲೂಟಿ ಮಾಡಿದಾರೆ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಮತ್ತು ಸೂಕ್ತ ಕಾನೂನು ಕ್ರಮ ಆಗಬೇಕು.
ಸರ್, ಇನ್ನೊಂದು
ಮುರಾ ವಿಚಾರದಲ್ಲಿ ಬಿಜೆಪಿ ಸಂಘಟನಾತ್ಮಕ ಹೋರಾಟ ಮಾಡ್ತೈತೆ ಅಥವಾ ಹಿಟ್ ಅಂಡ್ ರನ್ ಕೇಸ್ ಆಗುತ್ತೆ?
ಇಲ್ಲ, ಸಂಘಟಿತಾತ್ಮಕ ಈಗಾಗಲೇ ನಾವು ಪಾದಯಾತ್ರೆ ಮಾಡಿದ್ದೀವಿ. ಆ ಪಾದಯಾತ್ರೆಯ ಫಲಶ್ರುತಿ ಇವತ್ತು ನಿಮ್ಮ ಕಣ್ಣೆದುರಿಗೆ ಅದ.
ಸರ್, ಈಗ ನಿನ್ನೆ ಒಂದು ಐವಾನ್ ಡಿಸೋಜ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವ್ರು ಏನಾದರೂ ಅವ್ರದ್ದು ಏನಾದ್ರು ರಾಜೀನಾಮೆ ಕೇಳಿದ್ರೆ ಬಾಂಗ್ಲಾದೇಶದ ಮಾದರಿಯಲ್ಲಿ.
ಐವಾನ್ ಡಿಸೋಜಾ ಒಬ್ಬರ ಕೊಟ್ಟಿಲ್ಲ, ಐವಾನ್ ಡಿಸೋಜಾನು ಕೊಟ್ಟರು, ಗೌರವಾನ್ವಿತ ಕಂದಾಯ ಸಚಿವರಾಗಿರ್ತಕ್ಕಂಥ ಬೈರೇಗೌಡರು ಕೊಟ್ಟರು, ಇನ್ನೊಬ್ಬರು ಮೂರು ಜನ ಈ ರೀತಿ ಕ್ಯಾಬಿನೆಟ್ಲಿರ್ತಕ್ಕಂಥ ಇಬ್ಬರು ಮಂತ್ರಿಗಳು, ಒಬ್ಬರು ವಿಧಾನ ಪರಿಷತ್ ಸದಸ್ಯರು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ಏನು ತೋರಿಸ್ತದಂದ್ರೆ ಕಾನೂನೆಲ್ಲ ನಮಗಲ್ಲ, ನಾವು ಏನು ಬೇಕಾದರೂ ಮಾಡಿ ನಡೀತೈತೆ ಅನ್ನುವಂಥ ಒಂದು ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ಸಿನ ಮುಖಂಡರು ಬಂದು ನಿಂತಿದ್ದಾರೆ. ಹೀಗಾಗಿ ಬಂಗ್ಲಾ ಘಟನೆಯನ್ನು ಹೋಲಿಕೆ ಮಾಡುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅದು. ಹೀಗಾಗಿ ಅದನ್ನು ಅವ್ರು ವಾಪಸ್ ಪಡಿಬೇಕು, ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕಂತ ನಿಮ್ಮ ಮೂಲಕ ನಾನು ಒತ್ತಾಯವನ್ನು.
ಸರ್, ಇನ್ನೊಂದು ಚರ್ಚೆ ಏನಂದ್ರೆ ಈಗ ಕಾಂಗ್ರೆಸ್ನಲ್ಲಿ ಒಂದು ಬಣದಲ್ಲಿ ಫುಲ್ ಖುಷಿ ಇದೆ, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ ಅನ್ನೋದು ಚರ್ಚೆ ಆಗ್ತಾ ಇದೆ ಸರ್.
ಇದು ಅವ್ರ ಪಕ್ಷದ ಆಂತರಿಕ ವಿಚಾರವನ್ನು ನಾವು ಮಾತಾಡೋದು ತಪ್ಪಾಗ್ತದೆ. ಯಾರು ಖುಷಿ ಪಡ್ತಾರೋ, ಯಾರು ದುಃಖ ಪಡ್ತಾರೋ.
ತಮ್ಮ ಪಕ್ಷದಾಗ ಬಿಜೆಪಿ ಒಂದ್ಸಲ ಒಬ್ಬರ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ, ಒಬ್ರು ವಿರೋಧ ಬ್ಯಾಟಿಂಗ್ ಮಾಡ್ತಾರೆ, ಇದು ಹೆಂಗೆ ಸರ್?
ಇಲ್ಲ, ನಾನು ಪಾರ್ಟಿ ಅಂದ್ಕೂಡಲೇ ಅದು ಕಾಂಗ್ರೆಸ್ದೋಗಿರ್ತದೆ, ಬಿ ಜೆ ಪಿ ಆಗಿರ್ತದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪಕ್ಷದ ಸಂಘಟನೆ ದೃಷ್ಟಿಯಿಂದ ನೀವು ಯಾವ ಕ್ರಮ ತಗೋಬೇಕು ತಗೋಬೇಕು, ಮತ್ತು ಯಾರ್ಯಾರು ಯಾವ್ಯಾವ ಹೆಸರು ಹೇಳ್ಕೊಂಡು ನೀವು ಆರಿಸಿ ಬಂದಿದ್ದೀರಿ, ಆ ಸಮಾಜಕ್ಕೆ ಸರಿಯಾದ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಎಲ್ಲರೂ ಮಾಡಬೇಕಾಗ್ತದೆ ಅನ್ನುವಂಥದ್ದು ಅಷ್ಟೇ ಹೇಳ್ತೇನೆ ಸೂಕ್ತವಾಗಿ.
ಸರ್, ಈಗ.
मुख्यमंत्री सिद्धरामय्या यांच्या घोटाळ्याविरोधात राज्यसभेत आवाज उठवला आहे आणि सीबीआय अधिक चौकशी करत आहे, असे ते म्हणाले. Rajshekhar Hiremath, K M M Marathi, Belgaum.